Hi friends, welcome to our YouTube channel. ನಮ್ಮ ಚಾನಲ್ ಹೆಸರು ಬಂದು ಶ್ರೀವಾರಿ ಅಂತ. ನೀವ್ಯಾರು ಹೊಸಬರಾದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ. ಇವತ್ತು ನಮ್ಮ ಮನೆಯಲ್ಲಿ ಶ್ರಾವಣ ಶನಿವಾರ, ಮೊದಲನೇ ಶ್ರಾವಣ ಶನಿವಾರ. ಇವತ್ತು ದಾಸಪ್ಪನ
ಮೊದಲನೇ ಶ್ರಾವಣ ಶನಿವಾರ. ಫಸ್ಟ್ ಬಂದು ದಾಸಪ್ಪರು ಬರ್ತಾರೆ, ಆಮೇಲೆ ಬಂದು ಕತೆ ಓದೋರು ಬರ್ತಾರೆ. 9 ಗಂಟೆಗೆ ದಾಸಪ್ಪರು ಬರ್ತೀವಿ ಅಂತ ಹೇಳಿದ್ದಾರೆ, 11 ಗಂಟೆಗೆ ಕತೆ ಓದೋರು ಬರ್ತಾರೆ. ನಾವು ಇವಾಗ ಡೆಕೋರೇಷನ್ ಮಾಡಿಸಿದ್ದೀವಿ ಈ ಥರ ಸಿಂಪಲಾಗಿರಲಿ ಅಂತ, ಏಕೆಂದರೆ ಪೂಜೆಗೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಈಗ ಮಾಡಿಸಿದ್ದೀವಿ. ಹಾಗೆ ನಾನು ಏನೇನು ಬೇಕು ಕತೆ ಓದೋಕ್ಕೆ ಮತ್ತು ದಾಸಪ್ಪರು ಬರ್ತಾರಲ್ಲ ಅವ್ರಿಗೆಲ್ಲ ಅಂದ್ಬಿಟ್ಟು ಐಟಮ್ಗಳನ್ನೆಲ್ಲ ಈ ಕಡೆ ರೂಮಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಅವ್ರು ಕೇಳ್ದಂಗೆ ಕೇಳ್ದಂಗೆ ಕೊಟ್ಬಿಡೋಣ ಅಂತ. ಫಸ್ಟ್ ಬಂದು ದಾಸಪ್ಪರು ಬರ್ತಾರೆ, ಅವರಿಗೆಲ್ಲ ದಾಸಪ್ಪರು ಬಂದರು, ಎಲ್ಲ ಜೋಡಿಸ್ಕೊತಿದ್ದಾರೆ.
ಇಲ್ಲಿದೆ ಯಾಕೆ?
ಎಡೆಗೆ ಬಂದು ನಾವು ಬೆಲ್ದನ ಮಾಡ್ತೀವಿ.
ನೀರಂತಮ್ಮ.
ಒಬ್ರೊಬ್ಬರು ಕೋಳಿ ಎಲ್ಲ ಕುಯ್ತಾರೆ ತಿರುಪತಿ ತಿಮ್ಮಪ್ಪಂಗೆ. ನಾವು ಬಂದು ಬೆಲ್ದನ ಮಾಡೋದು. ಈಗ ಬೆಲ್ದನ ಎಡೆಗೆ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಪೂಜೆ ಮುಗಿದ್ಮೇಲೆ ಕತೆ ಓದೋರು ಬರ್ತಾರೆ. ಬೋನಸಿ ಇಟ್ಟರು. ಬೋನಸಿಗೆ ನಾವು ಅಕ್ಕಿ ಮತ್ತು ಹಸಿ ಹಿಟ್ಟನ್ನ ತುಂಬ್ತೀವಿ ಫುಲ್ಲು.
ನಡೀರಿ.
ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ, ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ.
ಅಲ್ಲ, ಬರ್ತಾ ಇಲ್ಲ. ಇಲ್ಲ, ಜ್ವರಕ್ಕೆ ಹೋಗ್ಬೇಕು.
ಶ್ರೀಮದ್ ರಮಾರಮಣ ಗೋವಿಂದ.
ಅಕ್ಕ ಬಂದ್ರೆ ಯಾಕೆ? ಅಕ್ಕ.
ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ರು ದಾಸಪ್ಪವರು. ನಮ್ಮ ಮನೆಯವರು ಮತ್ತು ನಮ್ಮ ಭಾವನ ಮಕ್ಕಳೆಲ್ಲ ಉಲಾಲ್ಗೆ ಹೋಗಿದ್ರು. ಉಲಾಲ್ ಮುಗಿಸ್ಕೊಂಬಂದ್ಬಿಟ್ಟು ತಂದಿಟ್ರು. ಉಲಾಲು ಅಂದರೆ 4-5 ಮನೆಗೆ ಹೋಗಿ ಮನೆ ಅಕ್ಕಪಕ್ಕ ಮನೆಗಳಿಗೆ ಹೋಗ್ಬಿಟ್ಟು ಗೋವಿಂದ ಗೋವಿಂದ ಅಂತ ಕೂಕತ್ತಾರೆ. ಆವಾಗ ಅವರು ಅಕ್ಕಿ ಮತ್ತು ಹಸಿಟ್ಟು ಹಾಕ್ತಾರೆ. ಅದನ್ನು ತಗೊಬಂದ್ಬಿಟ್ಟು ಪೂಜೆ ಮಾಡ್ತೀವಿ. ಪೂಜೆ ಮಾಡಿಬಿಟ್ಟು ಅವ್ರು ಸ್ವಲ್ಪ ತಗೊಂಡೋಗ್ತಾರೆ, ಸ್ವಲ್ಪ ಕೊಟ್ಟು ಹೋಗ್ತಾರೆ ಬೆಲ್ದನ ಮಾಡ್ಕೊಳ್ಳಿ ಅಂತ. ಅದನ್ನು ನಾವು ಬೆಲ್ದನ ಥರ ಮಾಡಿಬಿಟ್ಟು ಪ್ರಸಾದನ ತಿನ್ನಬೇಕು.
ಶ್ರೀಮದ್ ರಮಣ ಗೋವಿಂದ ಗೋವಿಂದ, 77ಗಿರಿ ವಾಸ ಗೋವಿಂದ ಗೋವಿಂದ, ಅನಾಥ ರಕ್ಷಕ ಗೋವಿಂದ ಗೋವಿಂದ, ಗೋವಿಂದ ನಮ್ಮೆಲ್ಲ ಒಳ್ಳೇದ್ ಮಾಡ ಗೋವಿಂದ ಗೋವಿಂದ.
ಬನ್ನಿ, ನೀವು ಮಾಡಿ.
ಹ್ಮ್ ಹ್ಮ್ ಕೊಟ್ಟೆ ನಾನು ಮಾತಾಡ್ತೀನಿ ಒಂದು ನಿಮಿಷ.
ದಾಸಪ್ಪರ ಪೂಜೆ ಎಲ್ಲ ಮುಗೀತು. ಇವಾಗ ಅವರು ಎಲ್ಲ ತಗೊಂಬಿಟ್ಟು ಹೋಗ್ತಾರೆ. ಈಗ ಕತೆ ಓದೋರು ಬಂದರು.
ಹಾಂ, ಐತೆ ಅಣ್ಣ, ಮೇಲೈತೆ.
ಕತೆ ಓದೋದೆಲ್ಲ ರೆಡಿ ಮಾಡ್ಕೊಂಡು ಅದು ನಾನು ವೀಡಿಯೋ ಮಾಡಲಿಲ್ಲ. ಫುಲ್ ಕಳಸ ಎಲ್ಲ ಇಟ್ಬಿಟ್ಟು ಹೂವು ಎಲ್ಲ ಮುಡ್ಸಿದ್ದಾರೆ. ನಾವು ಫೋಟೋ ಇಡಲ್ಲ ಶೆಂದೆ ಅವ್ರದ್ದು, ಕಳಸ ಮಾತ್ರ ಇಡ್ತೀವಿ ಅಷ್ಟೇ. ಈ ಕತೆ ಓದೋರು ರೆಡಿ ಆಗ್ತಾರೆ. ನಮ್ಮ ಮನೆಯವ್ರು ಪೂಜೆ ಮಾಡಿ ಅಂದರು, ಅದಕ್ಕೆ ನಮ್ಮ ಮನೆಯವ್ರು ಪೂಜೆ ಮಾಡ್ತಾ ಇದ್ದಾರೆ ಇವಾಗ.
ಹ್ಞೂ. ಹಾಂ, ಐತೆ ಅಣ್ಣ, ಮೇಲೈತೆ.
ಸರ್ವವಿಘ್ನೋಪಶಾಂತಯೇ.
ಹ್ಞೂ.
ಅಭಾಜನಂ ಪದ್ಮಬೋಧಂ
<laughs>
ಉಮಾಂ ಸುಖಶೋಕನಿವಾಸಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ.
ಈ ಪ್ರಕಾರವಾಗಿ ಜಗನ್ಮಾತೆಯಾದಂಥ ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಕೊಂಡಾಡಿ ಸರ್ವ ಸಿದ್ಧಿಪ್ರಾಯಕನಾದಂಥ ವಿಘ್ನೇಶ್ವರನನ್ನ ಏನೆಂದು ಯಾವ ರೀತಿಯಲ್ಲಿ ಕೊಂಡಾಡುತ್ತಿದ್ದಾರನಂತನೇ. ಗಣಪತಿ ಪೂಜೆ ಮಾಡಿ. ಈ ಬಳೆಹಣ್ಣು ತೊಟ್ಟು ಮದುವೆ.
11 ಗಂಟೆಗೆ ಕಥೆ ಓದೋದು ಸ್ಟಾರ್ಟ್ ಮಾಡಿದ್ರೆ ಮಧ್ಯಾಹ್ನ 2 ಗಂಟೆ ಹೊತ್ತಿಗೆ ಮುಗಿಸ್ಬಿಡ್ತೀವಿ. ಮುಗೀತು. ಮುಗಿದ್ಮೇಲೆ ಈಗ ಊಟ ಕೊಡಬೇಕು. ಅದಕ್ಕೆ ಊಟಕ್ಕೆ ಏನೇನು ಮಾಡಿಸಿದ್ದೀವಿ ಅಂತ ಅಮ್ಮು ಎಲ್ಲ ನೋಡ್ತಾ ಇದ್ದಾಳೆ ಏನೇನು ಅಂತ. ಈಗ ಊಟ ಕೊಟ್ಟಾದಮೇಲೆ ಮುಗಿಯುತ್ತೆ. ಎಲ್ಲರಿಗೂ ಅರಿಶಿನ ಕುಂಕುಮ ಕೊಡಬೇಕು ಈಗ ಊಟ ಮುಗಿದ್ಮೇಲೆ.